U I ವ್ಯತ್ಯಾಸಕ್ಕೆ ಇನ್ನೊಂದು ಹೆಸರ ಉಪೇಂದ್ರ.
ಎಲ್ಲಾರು ಹೆಣ್ಮಕ್ಳು ಬರ್ರಿ, ದಯವಿಟ್ಟು ಎಲ್ಲಾರು ನೋಡ್ರಿ. ಎಲ್ಲಾರ್ಗು ಐತ್ರಿ, ತಿಳ್ಕೊಂಡ್ರ ಭಾಳ ಐತ್ರಿ ಪಿಕ್ಚರ್ ಒಳಗ. ಎಲ್ಲಾರು ಬರ್ರಿ ನೋಡ್ರಿ.
ಉಪೇಂದ್ರ ವ್ಯತ್ಯಾಸಕ್ಕೆ ಇನ್ನೊಂದು ಹೆಸರ ಉಪೇಂದ್ರ.
ಪಿಕ್ಚರ್ ಐತ್ರಿ ಒಟ್ಟ ನೋಡ್ರಿ, ಮತ್ತೊಮ್ಮೆ ನೋಡ್ಬೇಕಂತ ಹೇಳ್ರಿ, ನೋಡ್ಬೇಕ್ರಿ. ಒಟ್ಟ ಪಿಕ್ಚರ್ ನೋಡ್ಬೇಕ್ರಿ, ಮತ್ತೊಮ್ಮೆ ನೋಡ್ಬೇಕ್ರಿ.
ಸೂಪರ್ ಸೂಪರ್ ಮಸ್ತ್ ಐತನ ಪಿಕ್ಚರ್, ಆದ್ರೆ ಪೂರ್ತಿ ಅರ್ಥ ಆಗಲ್ಲ. ಪ್ರಜಾಕ್ಕೆ ಇನ್ನೊಂದ್ಸಲ ತೋರ್ಸಕ್ ಟ್ರೈ ಮಾಡ್ಯಾರ.
ಮಸ್ತ್ ಐತೆ ಪಿಕ್ಚರ್, ಭಾರಿ.
ರಾಜಕಾರಣ ಬಗ್ಗೆ ಐತ್ರಿ, ನನಗೇನ್ ತಿಳಿದಿಲ್ಲ ಕರೆ ಅಂದ್ರೆ, ಬಟ್ ರಾಜಕಾರಣ ಬಗ್ಗೆ
ಇದೆ. ಸೈಕ್ ಸಖತ್.
ಹತ್ತು ಕತಿ ಮಾಡ್ಬೋದ್ರಿ ಇದ್ರ ಮ್ಯಾಗ ಹತ್ತು ಕತಿ. ಯಾಕಂದ್ರ ಸತ್ಯದೊಂದ, ನರ್ಕದೊಂದ, ಎರಡು ಕೂಡ್ಸಿ ಒಂದ ನಾಲ್ಕೈದಾರು ಪಾರ್ಟ್ ಮಾಡ್ಬೇಕಿತ್ತು. ಎಲ್ಲ ಒಂದರಾಗ ತೋರ್ಸಾರ, ಹಿಂಗಾಗಿ ಕನ್ಫ್ಯೂಸ್ ಆಕತಿ. ಒಂದ್ ಐದಾರು ಸಲ ಹೋದ ತಿಳಿತೈತಿ ಆಮೇಲೆ.
ಸೂಪರ್ ಆಗಿದೆ. ಆ, ಈ ರಾಜಕೀಯದವ್ರನ್ನ ಹೊಡೆದು ಎಬ್ಬಸ್ದಂಗಿದೆ ಮತ್ತು ಪ್ರಕೃತಿನ ಹಾಳು ಮಾಡಿದವ್ರನ್ನು ಕೂಡ ಹೊಡೆದು ಎಬ್ಬಸ್ದಂಗಿದೆ. Super super U I movie super ಆಗಿದೆ.
You and I
Picture ಚಲೋ ಐತ್ರಲ್ಲ.
ಚೆನ್ನಾಗಿದೆ, ಫುಲ್ ಸೈಕ್ಸ್ ಅದ. ಫೋಕಸ್ ಹುಡುಕ್ಬೇಕು, ಫೋಕಸ್.
ಯಾನ್ ನೋಡಿದ್ವಿ ಅದ್ ನೆನಪು ಬರೋದ್ ನಮ್ಗೆ, ಹಂಗೈತಿ ಪಿಕ್ಚರ್.
ಫುಲ್ ಸೈಕ್ ಐತನ ಪಿಕ್ಚರ್, ಮಂಗಳ ಐತಿ.
ಬೆಂಕಿ ಐತಿ, ಯಾನ್ ಸಮಸ್ಯೆ ಇಲ್ಲ.
ಅಣ್ಣ, ಡಿಫ್ರೆಂಟ್ ಆಗಿ ಇರ್ಬೇಕಾಗಿತ್ರಿ ಇನ್ನೊಂದ್ ಸ್ವಲ್ಪ.
ನಾ ಕರೆಕ್ಟ್ ಇದ್ನಂದ್ರೆ ಈ ಪಿಕ್ಚರ್ ನೋಡಕ್ ಬರ್ಬಾರ್ದತ್ತಣ್ಣ. ಓಡೋದೇ ಗೊತ್ತಿಲ್ಲ ಅಣ್ಣ, ನಾ ಕರೆಕ್ಟ್ ಇದ್ನಂದ್ರೆ ಪಿಕ್ಚರ್ ನೋಡಕ್ ಬರ್ಬಾರ್ದತ್ತು. ಸೂಪರ್ ಐತಿ, ಸೂಪರ್ ಐತಿ.
ಇನ್ನ ಒಂದ್ ಎರಡ್ ಮೂರ್ ಸಲ ನೋಡ್ಬೇಕ್ರಿ, ಅಂದಾಗ ಗೊತ್ತಾಗತ್ತೆ. ಚಲೋ ಐತಿ.
ಸೂಪರ್ ಐತ್ರಿ ಸರ್. ಒಂದ್ ಐವತ್ ದಿವ್ಸ ನಡಿತೈತ್ರಿ. ಸ್ವಲ್ಪ ಸ್ವಲ್ಪ ಒಟ್ಟು ಕನ್ಫ್ಯೂಸ್ ಆದೈತ್ರಿ ಪಿಕ್ಚರ್ ನೋಡ್ರಿ ಏನ್ರಿ.
ಕನ್ಫ್ಯೂಸ್ ಐತ್ರಿ, ನಮ್ಗೇನ್ ತಿಳಿದಿಲ್ರಿ.
ಅಂದ್ರ ಜಾತಿ ಧರ್ಮ ಮ್ಯಾಗ ಐತ್ರಿ ಒಟ್ಟು. ಭಾರಿ ಐತಿ.
ಇಲ್ಲ, ಹುಳ ಬಳದಾಗದ ಐತ್ರಿ, ಚಲೋ ಐತಿ.
ಪಿಕ್ಚರ್ ಕರೆ ಕರೆ ಯಾವ ಹುಚ್ಚದಲ್ಲ ಆಟ ನೋಡಬೇಕು, ಶಾನೆ ಆದ್ರೆ ಹರಿತ್ರಿ ಪಿಕ್ಚರ್.
ಏ, ಚಲೋ ಐತ್ರಲ್ಲ, ಚಲೋ ಐತಿ, ಹೋತೈತ್ರಿ. ಚಲೋ, ಸೂಪರ್ ಐತಿ.
ಚಲೋ ಐತ್ರಿ ಅಕ್ರ, ಏನೋ ತಿಳಿದಿಲ್ಲ.
ಏನೋ ತಿಳಿದಿಲ್ರಿ, ಇನ್ನೊಮ್ಮೆ ನೋಡ್ಬೇಕು.
ಚಲೋ ಐತಿ, ಚಲೋ ಆಕ್ಟಿಂಗ್ ಚಲೋ ಐತಿ. ಒಂದ್ ಮೂರ್ ದೋಸ್ತ ರೀ.
ಇನ್ನೊಂದ್ ಟಿಕೆಟ್ ತೊಗೊಂಬರಕ್ ಹೊಂಟದ್ವಿ.
ಒಂದ್ ಎರಡು ವಾರ.
ನಾ ಯು ಎ ಸಿನಿಮಾ ಅನ್ಕೊಂಡಂಗ ಯೂನಿಕ್ ಆಗಿತ್ತು. ಆ ಒಂದನೇ ಸರ ಬಂದವ್ರು ಯಾರಿಗೂ ತಿಳಿದಿರಲ್ಲ, ಮತ್ತೊಮ್ಮೆ ಬಂದ್ ನೋಡ್ಬೇಕು.
ಎರಡು ನೋಡ್ಬೋದಣ್ಣ ಪಿಕ್ಚರ್? ಎರಡು ನೋಡ್ಬೋದು.
ಪಿಕ್ಚರ್ ಮಿನಿಮಮ್ ಒಂದ್ ಮೂರ್ ತಿಂಗಳಾದ್ರೂ.
ಆಕ್ಟಿಂಗ್ ಹೆಂಗೈತಿ?
Super, acting super.
ಬರೋಣ, ಪಿಕ್ಚರ್ ಹೆಂಗೈತ್ರ?
ಪಿಕ್ಚರ್ ಅಂತ ಸಖತ್ತೈತಿ.
ಹೆಂಗೈತ್ರಿ?
ಮಸ್ತ್ ಮಸ್ತ್ ಐತಿ. ಇದು ರಿಯಲ್, ಈಗ ರಿಯಲ್, ಇದು ರಿಯಲ್ ಬರೀ ಮಸ್ತ್.
ಕೆಟ್ಟ ಕೆಟ್ಟದ ಕಟ್ಟ ಐತನ ಜಾಗಿಲ್ಲ, ಒಳ್ಳೇದಕ್ಕೆ ಏನ್ ಜಾಗಿಲ್ಲ.
ಆಕ್ಟಿಂಗ್ ಅದು ಆಕ್ಟಿಂಗ್ ಹೆಂಗೈತಣ್ಣ?
ಆಕ್ಟಿಂಗ್ ಮಸ್ತ್ ಐತಿನ.
ಪಿಕ್ಚರ್ ಎರಡು ದಿವಸ ನೋಡ್ಬೋದು?
ಜಾತಿ ಬದಲೈತನ.
ಚಲೋ ಐತಲ್ಲ ಪಿಕ್ಚರ್?
ಮಸ್ತ್ ಐತಿ ಪಿಕ್ಚರ್.
ಪಿಕ್ಚರ್ ಹೆಂಗೈತಣ್ಣ?
ಪಿಕ್ಚರ್ ಚಲೋ ಚಲೋ ಐತ್ರಿ. ಪ್ರಜಾಕೀಯ ಬಗ್ಗೆ ಏನ್ ಚಲೋ ಐತ್ರಿ.
ಪಿಕ್ಚರ್ ಹೆಂಗೈತಣ್ಣ? ಎರಡು ದಿವಸ ನೋಡ್ಬೋದು?
ಒಂದ್ ಒಂದ್ ತಿಂಗಳ್ರಿ.
ಅವ ಪಿಕ್ಚರ್ ಹೆಂಗೈತ್ರಿ?
ಹಾ, ಸೂಪರ್ ಐತಿ.
ಹೆಣ್ಮಕ್ಳು ನೋಡ್ಬೋದಲ್ರಿ?
ಹಾ, ನೋಡ್.
ಇಲ್ಲ, ಪ್ರಜಾಕೀಯ ಆದ್ರ ತೋರ್ಸ್ಯಾರ್ರಿ, ರಿಯಲಿಸ್ಟಿಕ್ ಆಗಿ ತೋರ್ಸ್ಯಾರ. ಮಸ್ತ್ ಪಿಕ್ಚರ್, ಸೂಪರ್.
UI ವ್ಯತ್ಯಾಸಕ್ಕೆ ಇನ್ನೊಂದ್ ಹೆಸರ ಉಪೇಂದ್ರ. ಆಕ್ಟಿಂಗ್ ಅವ್ರ ಬಗ್ಗೆ ಆಕ್ಟಿಂಗ್ ಮಾತಾಡಂಗಿಲ್ರಿ, ಎರಡನೇ ಮಾತೇ ಇಲ್ಲ.
ಎರಡು ದಿವಸ ನೋಡ್ಬೋದ್ರಿ ಪಿಕ್ಚರ್?
ಪಿಕ್ಚರ್ ಓಲ್ಡ್ರ ಅದು ಬುದ್ಧಿವಂತರ ನೋಡ್ರ ಓಡ್ತೈತಿ.
ಆ ಪಿಕ್ಚರ್ ಚಲೋ ಐತಲ್ರಿ?
ಪಿಕ್ಚರ್ ಬರ್ರಿ, ಏಕ್ ನಂಬರ್ ಐತ್ರಿ ಪಿಕ್ಚರ್, ಚಲೋ ಅನ್ಸ್ತ್ರಿ.
ಹೆಣ್ಮಕ್ಳು ನೋಡ್ಬೋದ್ರಲ್ಲ?
ಹಾ, ನೋಡ್ಬೋದು. ಎಲ್ಲಾರು ಹೆಣ್ಮಕ್ಳು ಬರ್ರಿ ದಯವಿಟ್ಟು, ಎಲ್ಲಾರು ನೋಡ್ರಿ, ಎಲ್ಲಾರ್ಗು ಐತ್ರಿ. ತಿಳ್ಕೊಂಡ್ರ ಭಾಳ ಐತ್ರಿ ಪಿಕ್ಚರ್ ಒಳಗ, ಎಲ್ಲಾರು ಬರ್ರಿ ನೋಡ್ರಿ.
ಉಪೇಂದ್ರ ವ್ಯತ್ಯಾಸಕ್ಕೆ ಇನ್ನೊಂದ್ ಹೆಸರ ಉಪೇಂದ್ರ.
ಪಿಕ್ಚರ್ ಹೆಂಗೈತ್ರಿ?
ಚಲೋ ಇದೆ ಪಿಕ್ಚರ್. ಉಪೇಂದ್ರ ಉಪೇಂದ್ರ ಡೈರೆಕ್ಟರ್ ಹಂಗೈತೆ.
ಆಕ್ಟಿಂಗ್ ಚಲೋ ಐತ್ರಿ?
ಆಕ್ಟಿಂಗ್ ಅದು ಭಾರಿ ಮಾಡ್ಕೊಂಡು.
ಹಾ, ಪಿಕ್ಚರ್ ಹೆಂಗೈತ್ರಿ?
ಹಾಂ, ಪಿಕ್ಚರ್ ಇನ್ನೊಂದ್ಸಲ ಬರ್ತೀನಿ ಪಕ್ಕ ಹೇಳ್ತ ನಾವು. ಸರ ಆರ್ತಂತೂ ಆಗಿಲ್ಲ ನಂಗೆ ಬರತ್. ಈಗ ಮತ್ತೆ ಮೂರಿಂದ ಆರು ನೋಡೋ ಒಂದು ಪಿಕ್ಚರ್.
ಓಕೆ ಸರ್, ಓಕೆ.
ಆಕ್ಟಿಂಗ್ ಅಂತೂ ಸೂಪರ್.
ಸರ್, ಪಿಕ್ಚರ್ ಹೆಂಗೆ ಸರ್?
ಒಳ್ಳೇದೈತಿ. ಬೇರೆ ತರ ವಿಚಾರ ಮಾಡೋರ್ಗೆ ಒಂದ್ಸಲ ನೋಡ್ಬೋದು.